ಎಲ್ರಿಗೂ ನಮಸ್ಕಾರ. ಹತ್ತೊಂಬತ್ತನೇ ತಾರೀಕು ಜಾನವರಿ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಚಂದ್ರ ಲೇಔಟ್ ಪೊಲೀಸ್ ಸ್ಟೇಷನಲ್ಲಿ ಈ ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ. ಏನಪ್ಪ ಅಂತಂದರೆ ಸಿ ಟಿ ಐ ಮತ್ತು ಪಿ ಎಸ್ ಐದು ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ ಅಂತ ಹೇಳಿ. ಆ ಒಂದು ವಿಷಯವಾಗಿ A C P Bharat Kumar sir ಒಂದು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಒಂದು ನಮ್ಮ ಒಂದು ಕಂಪ್ಲೇಂಟ್ನ ಸಿ ಸಿ ಬಿಗೆ ಕೊಟ್ಟಿದ್ದಾರೆ, ವರ್ಗಾವಣೆ ಮಾಡಿದ್ದಾರೆ. ಅಲ್ಲಿಂದ ಅದು ಎನ್ಕ್ವೈರಿ ಸ್ಟಾರ್ಟ್ ಆಗಿದೆ. ಆ ಎನ್ಕ್ವೈರಿ ಸ್ಟಾರ್ಟ್ ಆಗಿ ಸುಮಾರು ಒಂದು ಹತ್ತು ಹದಿನೈದು ಜನ ಇದ್ದಾರೆ ಅದರ ಲೈನಲ್ಲಿ. ಆ ಲೈನಲ್ಲಿ ಇವತ್ತು ನನಗೊಂದು ನೋಟಿಸ್ ಬಂದಿತ್ತು. ಆ ನೋಟಿಸ್ಗೆ ಏನೊಂದು ಸಾಕ್ಷಿ ಆಧಾರಗಳಿದ್ದಾವೆ ಅದನ್ನೆಲ್ಲ ಹೋಗಿ ಇವತ್ತು ನಾನು ಮಾತಾಡಿ ಬಂದಿದ್ದೀನಿ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಒಂದು ಈ ಕೇಸ್ ಕಂಪ್ಲೀಟ್ ಆಗುತ್ತೆ. ಏನಂದರೆ ಪ್ರಾಮಾಣಿಕವರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದ್ರ ಬಗ್ಗೆ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಆ ಏನು ಒಂದು ವಿಡಿಯೋ ಮತ್ತು ಆಡಿಯೋ ಚಾಟ್ಸ್ ಇದೆ, ವಾಟ್ಸಪ್ ಚಾಟ್ಸು ಮತ್ತು ಒಂದು ಆಡಿಯೋ ಕ್ಲಿಪ್ ಇದೆ, ಅದನ್ನು ನಿಮಗೆ ಕೊಟ್ಟಿದ್ದೀನಿ. ಎಲ್ಲರಿಗೂ ಕೇಳ್ಬೋದು ಅದನ್ನು. ಯಾಕೆ ಅಂತ ಹೇಳಿದ್ರೆ ಅದು ಸಾಕ್ಷಿ ಅಲ್ಲೇ ಇದೆ, ಅವ್ರು ಮಾಡಿದಾರಾ ಇಲ್ಲ ಅಂತ ಹೇಳಿ. ಬಟ್ಟು ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಅಪಾರ ನಂಬಿಕೆ ಇದೆ ಮತ್ತು ಸರ್ಕಾರದ ಮೇಲೂ ನಂಬಿಕೆ ಇದೆ. ಈ ಒಂದು ಎನ್ಕ್ವೈರಿ ಮಾಡಿ ಯಾರು ಪ್ರಾಮಾಣಿಕವಾಗಿ ಓದ್ತಾ ಇದ್ದಾರೆ ಅವರಿಗೆ ನ್ಯಾಯ ದೊರಕಿಸ್ಲೇಬೇಕಂತ ಹೇಳಿ ನನ್ನ ಒಂದು ನಮ್ಮ ಒಂದು ಅಕ್ಸ ಒಂದು ಮೋಟೋ ಇದು. ಮತ್ತು ಯಾರು ಸ್ಟೂಡೆಂಟ್ಸ್ಗೆ ನಾನು ಸ್ಟೂಡೆಂಟ್ಸ್ ಯಾವುದೇ ರೀತಿ ಭಯ ಬೀಳಬೇಡಿ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಕರಪ್ಷನ್ ಆಗಬಾರ್ದು. ಆ ರೀತಿ ಕರಪ್ಷನ್ ಮುಕ್ತ ಒಂದು ರೆಕ್ರೂಟ್ಮೆಂಟ್ ಪ್ರೋಸೆಸ್ ಆಗಬೇಕು ಕರ್ನಾಟಕದಲ್ಲಿ. ಯಾರು ಪ್ರಾಮಾಣಿಕವಾಗಿ ಓದ್ತಾ ಇದ್ದಾರೆ ಅವರಿಗೆ ಒಂದು ನ್ಯಾಯ ಸಿಗಬೇಕು. ಅದ್ರ ಪರವಾಗಿ ಯಾವಾಗೂ ನಾವು ಹೋರಾಟ ಮಾಡ್ತೀವಿ. ನಿಮ್ಗೆ ಏನೇ ಒಂದು ಎವಿಡೆನ್ಸ್ ಇತ್ತಂತಂದರೆ, ವಾಟ್ಸಪ್ ಚಾಟ್ ಇರ್ಬೋದು, ಆಡಿಯೋ ಇರ್ಬೋದು, ಏನೇ ಒಂದು ಇತ್ತಂದರೆ ಪ್ರೂಫು, ನಿಮ್ಮ ಪರವಾಗಿ ನಾನು ಧ್ವನಿ ಎತ್ತೀನಿ. ನೀವು ನನಗೆ ಕಳಿಸಿ, ನಾನು ಕಂಪ್ಲೇಂಟ್ ಮಾಡ್ತೀನಿ. ಯಾವುದೇ ರೀತಿ ಭಯ ಬೀಳಬೇಡಿ, ನೀವು ಆರಾಮಾಗಿ ಓದ್ಕೊಳ್ಳಿ. ನಿಮಗೆ ಯಾರು ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಓದ್ತಾ ಇದ್ದಾರೆ ಅವರಿಗೆ ನ್ಯಾಯ ದೊರಕಿಸ್ಬೇಕು. ಅದನ್ನು ನಾವು ಮಾಡೇ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಿಮಗೆ ಸಪೋರ್ಟ್ ಮಾಡಿ. ಆದರೆ ಈ ಒಂದೆಲ್ಲ ಹೋರಾಟ ಮಾಡ್ಬೇಕಂತಂದರೆ ನಾವು ಒಂದು ಒಂದು ಅಥಾರಿಟಿ ಅನ್ನೋದು ಬೇಕಾಗಿದೆ. ದಯವಿಟ್ಟು ನಾನು ಬೆಂಗಳೂರು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಗೆ ಎಲ್ಲ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಿಂತ್ಕೊಂಡಿದ್ದೀನಿ. ದಯಮಾಡಿ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ನನ್ನ ಕ್ರಮ ಸಂಖ್ಯೆ ಎಂಟು, ಕಾಂತಕುಮಾರ್ ಆರ್. ದಯಮಾಡಿ ಎಲ್ಲರೂ ವೋಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you so much. ನಮಸ್ಕಾರ.